ॐ भद्रं कर्णेभिः शृणुयाम देवाः, भद्रं पश्येमाक्षभिर्यजत्राः, स्थिरैरङ्गैस्तुष्टुवागुंसस्तिनस्तनूभिः व्यशेमहि देवहितं यदायुः। स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्योऽरिष्टनेमिः, स्वस्ति नो ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ವೇದಿಕೆಯ ಮೇಲೆ ಆಸೀನರಾದ ಪೂಜ್ಯರಿಗೆ ವಂದಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಮಹಾತ್ಮರು ಶ್ರೀಮದ್ ಭಗವದ್ಗೀತೆಯ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಭಕ್ತ್ಯಾ ತ್ವನನ್ಯಯಾ ಶಕ್ತ್ಯಾ ಅಹಮೇವಂ ವಿದರ್ಜುನ ಜ್ಞಾತುಂ ದ್ರಷ್ಟುಂಚ ತತ್ವೇನ ಪ್ರವೇಷ್ಟುಂಚ ಪರಂತಪ. ಈ ಶ್ಲೋಕದ ಮೇಲೆ ಬಹಳ ಸುಂದರವಾಗಿ ಉಪದೇಶ ಮಾಡಿ ಭಗವದ್ಗೀತೆಯನ್ನ ಭಗವಂತ ಅರ್ಜುನನಿಗೆ ಉಪದೇಶ ಮಾಡುವಾಗ ಹೇಳ್ತಾನೆ, ಹೇ ಅರ್ಜುನ, ನನ್ನ ನಿಜ ಸ್ವರೂಪವನ್ನು ಅರಿತ ಮುಕ್ತರಾಗಬೇಕಾ, ಧನ್ಯರಾಗಬೇಕಾದ್ರೆ ನೀವು ಪರಮಾತ್ಮನಲ್ಲಿ ನನ್ನಲ್ಲಿ ಅನನ್ಯವಾದ ಭಕ್ತಿಯಲ್ಲಿರಬೇಕು.
ಅನನ್ಯವಾದ ಭಕ್ತಿಯನ್ನು ನೀವು ಮಾಡಿದ್ದಾದರೆ ನೀನು ಆ ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಮುಕ್ತನಾಗ್ತಿ, ಧನ್ಯನಾಗ್ತಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಭಕ್ತ್ಯ ಅನನ್ಯಯ, ಅನನ್ಯ ಭಕ್ತ್ಯ ನ ಅನ್ಯ ಇತಿ ಅನನ್ಯ ಅಂತ. ಅನ್ಯವಾದದ್ದು ಅಂದ್ರೆ ಭಿನ್ನ ಭಿನ್ನವಾದದ್ದು. ನಿನ್ನ ಭಕ್ತಿ ಏಕರಸವಾಗಿರಬೇಕು ಅಂತ. ನಿನ್ನ ಭಕ್ತಿ ಹೇಗಿರ್ಬೇಕಂದ್ರೆ ಭಗವಂತನಲ್ಲಿ ಅನನ್ಯವಾಗಿ ಏಕರಸವಾಗಿ, ಅನ್ಯ ಅನ್ನೋದಿಲ್ಲವೇ ಇಲ್ಲ, ಅಭೇದವಾದ ಭಕ್ತಿಯಿಂದ ಕೂಡಿಕೊಂಡ ನೀನು ಆಚರಣೆಯನ್ನು ಮಾಡಿದ್ದಾದರೆ ನಿನಗೆ ಆ ಸ್ವರೂಪದ ಸಾಕ್ಷಾತ್ಕಾರ ಆಗ್ತದೆ. ನೀ ಈ ಮಾನವ ಜನ್ಮದಿಂದ ಮುಕ್ತನಾಗ್ತೀಯ ಅಂದ್ರೆ ಧನ್ಯನಾಗ್ತೀಯ, ಯಥಾರ್ಥ ಸ್ವರೂಪವನ್ನು ಮಾಡಿಕೊಂಡ ಅಮರನಾಗ್ತೀಯ ಅಂತ ಅನ್ನೋದಕ್ಕಾಗಿ ಹೇಳ್ತಾರೆ. ಅದು ಹೇಗಿರಬೇಕು ಅನ್ನೋದನ್ನು ಮುಂದೆ ಹೇಳ್ತಾರೆ ಅವರು. ಭಕ್ತ್ಯ ಅನನ್ಯ ಭಕ್ತಿ ಅಹಂ ಏವಂ ವಿಧೋದು, ಈ ರೀತಿಯಾಗಿ ತಿಳ್ಕೊಳ್ಬೇಕಾದ್ರೆ ಹೇಗೆ ನಾ ಹೇಳ್ತೀನಿಲ್ಲ ಮುಂದೆ, ಆ ರೀತಿಯಾಗಿ ತಿಳ್ಕೊಂಡು ನೀನು ನಿಜ ಸ್ವರೂಪದ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಧನ್ಯನಾಗಬೇಕಾದ್ರೆ ಅನನ್ಯ ಭಕ್ತ್ಯ ಅಹಂ ಏವಂ ವಿಧೋರ್ಜುನ ಜ್ಞಾತುಂ ದ್ರಷ್ಟುಂಚ ತತ್ವೇನ ಪ್ರವೇಷ್ಟುಂಚ ಪರಂತಪ. ಜ್ಞಾತುಂ ಮೊದಲ ನನ್ನ ನಿಜ ಸ್ವರೂಪವನ್ನು ನೀನು ಅರ್ಥ ಮಾಡಿಕೊಂಡು ತಿಳ್ಕೊಳ್ಬೇಕಾ. ಯಥಾರ್ಥ ಸ್ವರೂಪದ ಅರಿವನ್ನು ನೀನು ಮಾಡಿಕೊಂಡು ಮುಕ್ತನಾಗಬೇಕನ್ನುವ ಜ್ಞಾನವುಳ್ಳವನಾಗಬೇಕು ಮೊದಲು. ನನ್ನ ನಿಜ ಸ್ವರೂಪ ಏನು, ನಾ ಯಾವ ರೀತಿ ಇದ್ದೇನೆ ಅನ್ನುವುದನ್ನ ಜ್ಞಾನವಂತನಾಗಬೇಕು. ಜ್ಞಾತುಂ ತಿಳ್ಕೊಳ್ಬೇಕು, ನಾನು ಮುಕ್ತನಾಗಬೇಕು ಅನ್ನುವ ಪೂರ್ಣ ವಿಶ್ವಾಸದಿಂದ ನೀ ಕೂಡ್ಕೊಂಡ ಆ ಜ್ಞಾನವನ್ನು ನೀ ಮಾಡ್ಕೊಳ್ಬೇಕಾದ್ರೆ ಮೊದಲ ಜ್ಞಾತಂ ದ್ರಷ್ಟುಂಚ, ಜ್ಞಾನವುಳ್ಳವನಾಗಬೇಕು, ನಾ ಅನನ್ಯವಾದಂಥ ಸ್ವರೂಪವನ್ನು ತಿಳ್ಕೊಂಡು ಮುಕ್ತನಾಗಬೇಕು ಅನ್ನೋ ಉತ್ಕಟ ಇಚ್ಛೆಯಿಂದ ಕೂಡ್ಕೊಂಡವನಾಗಿ ಇದ್ದದ್ದಾದ್ರೆ ಅಂತ ಭಕ್ತಿಯಿಂದ ನೀ ಕೂಡ್ಕೊಂಡ ಜ್ಞಾತುಂ ಜ್ಞಾತುಂ ಅಂದ್ರೆ ನನ್ನನ್ನು ತಿಳ್ಕೊಳ್ಳಬಲ್ಲೆ, ಆಮೇಲೆ ದ್ರಷ್ಟುಂ ನೋಡಬಲ್ಲೆ ಅಂತ. ನನ್ನ ನಿಜ ಸ್ವರೂಪ ಇಂತಾನೆ ಅನ್ನುವುದನ್ನು ನೀ ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ದ್ರಷ್ಟುಂ ನೋಡಬೇಕು ಅನ್ನೋ ಇಚ್ಛಾವುಳ್ಳವನಾಗಿದ್ದಾರೆ ನನ್ನ ನಿಜ ಸ್ವರೂಪವನ್ನು ಕೂಡ ನೋಡಬಲ್ಲೆ ಅಂತ. ಈಗ ಈ ಮಾನವ ದೇಹದಿಂದ ನಾನು ನೋಡ್ಲಿಕ್ಕೆ ಮನುಷ್ಯ ದೇಹದಿಂದ ನಾನು ಇಷ್ಟ ಅಂತ ತಿಳ್ಕೊಂಡು ನಿನಗೆ ವಿಶಾಲವಾದಂಥ ಜ್ಞಾನವನ್ನು ಪಡ್ಕೊಂಡು ವಿಶಾಲ ಸ್ವರೂಪವನ್ನು ಅರಿಯಬೇಕನ್ನುವ ಇಚ್ಛಾವುಳ್ಳವನಾದರೂ ಆದರೆ ಅದನ್ನು ನೋಡಬಲ್ಲೆ.
ವಿಶಾಲವಾದಂಥ ವಿಶ್ವರೂಪವಾದಂಥ ನನ್ನ ಸ್ವರೂಪವನ್ನು ನೋಡಬೇಕಂತ ಇಚ್ಛೆ ಆಗಿದೆ ಕರೆ, ನೋಡಬೇಕು ಅನ್ನೋ ಉತ್ಕಟ ಇಚ್ಛೆಯನ್ನು ಕೊಡ್ಕೊಂಡ ಮಾತಂತ ಆ ಸ್ವರೂಪವನ್ನು ಕೂಡ ನೋಡಬಲ್ಲೆ ಅಂತಂದ. ಹಾಗಾದ್ರೆ ಯಾಕೆ ನೋಡ್ತೀನಿ ಅಂದ, ನಿನ್ನ ವಿಶಾಲವಾದ ವಿಶ್ವರೂಪವನ್ನು ನನಗೆ ಯಾಕೆ ತೋರಿಸಿಲ್ಲ? ನನಗೆ ತೋರಿಸ್ಬೇಕಾಗಿತ್ತು. ನಿನ್ನ ವಿಶಾಲ ನನಗೆ ಹಿಂದೆ ಅವು ಮನುಷ್ಯ ದೇಹದಲ್ಲೇ ತೋರ್ಸಾಗತ್ತಿ, ವಿಶಾಲವಾದ ವಿರಾಟ್ ಸ್ವರೂಪವನ್ನು ನನಗೆ ಯಾಕೆ ತೋರಿಸಲಿಲ್ಲ? ನೀನ್ ನೋಡ್ಬೇಕು ಅನ್ನೋ ಇಚ್ಛೆ ಕೊಡ್ಲಿಲ್ಲ, ತೋರಿಸಿಲ್ಲ. ನೋಡ್ಬೇಕು ಅನ್ನೋ ಇಚ್ಛೆ ಇದ್ರೆ ತೋರಿಸ್ತೇನೆ. ನಿನಗೆ ಆ ಸ್ವರೂಪವನ್ನು ತಿಳ್ಕೊಳ್ಬೇಕು ಅನ್ನುವ ಉತ್ಕಟ ಇಚ್ಛೆಯನ್ನು ಕೊಡ್ಕೊಂಡಿದ್ದಾದ್ರೆ ನಿನಗೆ ತೋರಿಸ್ತೇನೆ. ನಾನು ತೋರಿಸುವ ಇಚ್ಛೆ ತೇ ರೂಪಂ ಅಂತ. ಹೇ ಪರಮಾತ್ಮ, ನಿನ್ನ ರೂಪವನ್ನು ನೋಡಬೇಕು ಅನ್ನೋ ಇಚ್ಛೆ ಆಗಿತ್ತು ನನಗೆ. ನಾನು ನಿನ್ನ ನಿಜವಾದ ಭಕ್ತನಲ್ಲೇನು, ನಿಜವಾದ ಭಕ್ತನಿದ್ದೆ. ದ್ರಷ್ಟುಮಿಚ್ಛಾಮಿ ತೇ ರೂಪಂ, ನಿನ್ನ ರೂಪವನ್ನು ನೋಡ್ತೇನೆ, ನೋಡು, ತೋರಿಸು. ಆವಾಗ ಪರಮಾತ್ಮ ಅಂತ ಬಹಳ ಸಂತೋಷ, ತೋರಿಸು, ನನ್ನ ವಿಶಾಲವಾದ ವಿಶ್ವರೂಪವನ್ನು ನಿನಗೆ ತೋರಿಸ್ತೇನೆ ಅಂತಂದ. ತೋರಿಸು ಅಂತ ಅಂದ ಅರ್ಜುನ. ಅಪ್ಪ, ಈ ದೃಷ್ಟಿಯಿಂದ ನೋಡಕ್ ಬರೋದಿಲ್ಲ ನಿನಗೆ. ಆ ವಿಶಾಲವಾದ ವಿಶ್ವರೂಪವನ್ನು ನೋಡುವ ಸಾಮರ್ಥ್ಯ ಈ ನೇತ್ರಕ್ಕಿಲ್ಲ. ನಿನ್ನ ಈಗಿನ ಕಣ್ಣುಗಳಿಂದ ವಿಶಾಲವಾದ ರೂಪವನ್ನು ನೋಡುವ ಸಾಮರ್ಥ್ಯ ಇಲ್ಲ ಅಂತಂದಾಗ ಮತ್ತೆ ನೀನು ನನಗೆ ದೃಷ್ಟಿಯನ್ನು ಕೊಡ್ತೇನೆ, ನಿನಗೆ ಆ ವಿಶಾಲ ರೂಪವನ್ನು ನೋಡಿ ಆನಂದ ಪಡುವಂತಹ ದೃಷ್ಟಿಯನ್ನು ಕೊಡ್ತೇನೆ, ಜ್ಞಾನ ದೃಷ್ಟಿಯನ್ನು ಕೊಡ್ತೇನೆ ಅಂಥೇಳಿ ಪರಮಾತ್ಮ ದಯಾಳು ಕರುಣಾಶಾಲಿ ಆಯಾ ಅರ್ಜುನಿಗೆ ವಿಶಾಲವಾದ ಜ್ಞಾನ ದೃಷ್ಟಿಯನ್ನು ಕೊಟ್ಟ. ದಿವ್ಯಂ ದದಾಮಿ ತೇ ಚಕ್ಷು ಪಶ್ಯ ಮೇ ಯೋಗಮೈಶ್ವರ, ನನ್ನ ಯೋಗೈಶ್ವರ್ಯವನ್ನು ನೋಡು, ತೋರಿಸ್ತೇನೆ ಅಂತೇಳಿ ಆ ದಿವ್ಯವಾದಂತಹ ಜ್ಞಾನ ಚಕ್ಷುವಿನ ಅವನಿಗೆ ಅನುಗ್ರಹಿಸಿ. ಯಾರಿಗೆ? ಅರ್ಜುನಿಗೆ, ಭಕ್ತನಿಗೆ. ಭಕ್ತನಿಗೆ ಪರಮಾತ್ಮ ತನ್ನನ್ನೇ ತಾನು ಮಾಡ್ತಾನೆ. ಭಕ್ತ ಅಂತ ಭಕ್ತರಾಗ್ತೀವಿ. ಅನನ್ಯವಾದಂಥ ಭಕ್ತಿಯನ್ನು ನಾವಿದ್ದಾದರೆ ಪರಮಾತ್ಮನನ್ನು ನಾವು ನೋಡಬಲ್ಲೆವಿ ಅಷ್ಟೇ ಅಲ್ಲ, ಪರಮಾತ್ಮನ ಸ್ವರೂಪವೇ ಆಗ್ತೇವೆ. ಪರಮಾತ್ಮನ ಸ್ವರೂಪವೇ ಆಗ್ತೇವೆ. ಬ್ರಹ್ಮವಿದ್ ಬ್ರಹ್ಮೈವ ಭವತಿ ಅಂತ ಇದೆ ಶಾಸ್ತ್ರ. ಬ್ರಹ್ಮವಿದ್ ಬ್ರಹ್ಮೈವ ಭವತಿ, ಯಾವಾಗನು ಬ್ರಹ್ಮ ಸ್ವರೂಪವನ್ನ ಸದ್ಗುರುವಿನ ಮುಖಾಂತರವಾಗಿ ಅರಿತಾನೋ ಅವನು ಬ್ರಹ್ಮ ಸ್ವರೂಪನೇ ಆಗ್ತಾನೆ, ಪರಬ್ರಹ್ಮ ಸ್ವರೂಪನೇ ಆಗಿ ಬರ್ತಾನೆ, ಕಡಿಮೆ ಆಗುತ್ತಿಲ್ಲೇ ಇಲ್ಲ. ಹಾಗೆ ಪರಮಾತ್ಮ ಅರ್ಜುನನಿಗೆ ಜ್ಞಾನದೃಷ್ಟಿಯನ್ನು ಕೊಟ್ಟ. ಜ್ಞಾನದೃಷ್ಟಿ.
ಕೊಟ್ಟು ಪಶ್ಯಮೆ, ನಾನು ನೋಡು ಅಂತೇಳಿ ವಿರಾಟ್ ಸ್ವರೂಪವನ್ನು ವಿಶ್ವರೂಪವನ್ನು ತೋರಿಸಿದ. ವಿರಾಟ್ ಸ್ವರೂಪವನ್ನು ನೋಡಿದ ಅರ್ಜುನ ನೋಡಿ ಜ್ಞಾನ ದೃಷ್ಟಿಯನ್ನು ಕೊಟ್ಟಿದ್ದ, ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ದ, ಕೊಟ್ಟರು ಕೂಡ ಭಯ ಆತ. ಅರ್ಜುನಿಗೆ ಆ ವಿಶ್ವರೂಪವನ್ನು ನೋಡಿ ಮತ್ತೆ ಭಯಪಟ್ಟ. ಭಯಪಟ್ಟ ಹೇಳ್ದ, ಹೇ ಪರಮಾತ್ಮ, ನನಗೆ ನಿನ್ನ ವಿರಾಟ್ ಸ್ವರೂಪವನ್ನು ನೋಡಿ ಭಯ ಆಗ್ತದಪ್ಪ ಅಂತ ಹೇಳಿದಾಗ ಆಗ ನಿನಗೆ ಹಿಂದಿನ ಸ್ವರೂಪವನ್ನು ತೋರಿಸ್ತಂದ್ರೆ ಮತ್ತೆ ತನ್ನ ವಿರಾಟ್ ಸ್ವರೂಪವನ್ನು ಅಡಗಿಸಿ ಮತ್ತೆ ಹೇಗಿದ್ದೋ ಕೃಷ್ಣ ಹಾಗೆಯೇ ಅದ. ಕೃಷ್ಣ ವಿಶಾಲವಾದ ವಿರಾಟ್ ಸ್ವರೂಪವನ್ನು ತೋರಿಸಿ ಅರ್ಜುನ ಭಯಪಟ್ಟಾಗ ಮತ್ತೆ ಶಾಂತ ಸ್ವರೂಪವನ್ನು ತೋರಿಸಿದ. ಅವಾಗ ಅರ್ಜುನ ಬಹಳ ಸಂತೋಷ ಆಯ್ತು. ಪರಮಾತ್ಮ ನನಗ ನಿನ್ನ ವಿರಾಟ್ ಸ್ವರೂಪವನ್ನು ತೋರಿಸಿ ನನಗೆ ಶಾಶ್ವತವಾದಂಥ ದಾರಿಯನ್ನು ಹಂಗಾಯ್ತು, ನನ್ನ ಧನ್ಯನ ಮಾಡಿದಿ ಪರಮಾತ್ಮ, ನಿನ್ನ ವಿರಾಟ್ ಸ್ವರೂಪವನ್ನು. ಅರ್ಜುನ ಹೇಳ್ತಾನೆ ಮತ್ತೆ, ಅರ್ಜುನ, ಈ ವಿರಾಟ್ ಸ್ವರೂಪವನ್ನು ಹಿಂದೆ ಯಾರೂ ನೋಡಿಲ್ಲ, ಮುಂದೆ ನೋಡ್ತಾ ಇಲ್ಲ, ಈಗ ನಿನಗೆ ತೋರಿಸಿ ನಾನು. ಹಿಂದೆ ಯುಗಯುಗಾಂತರಗಳ ಹೋದ ನನ್ನ ವಿರಾಟ್ ಸ್ವರೂಪವನ್ನು ನೋಡಿಲ್ಲಪ್ಪ, ನೀನೇ ನೋಡಿ ನಿನಗಾಗಿ ವಿರಾಟ್ ಸ್ವರೂಪವನ್ನು ತೋರಿಸಿದೆ ಅಂತೇಳಿ ಪರಮಾತ್ಮ ಹೇಳಿದ. ಅವಾಗ ಅರ್ಜುನ ಬಹಳ ಸಂತೋಷ ಆಗಿ, ಪರಮಾತ್ಮ ನಿನ್ನ ಕೃಪಾ ಅನುಗ್ರಹದಿಂದ ನಾನು ನಿನ್ನ ವಿರಾಟ್ ಸ್ವರೂಪವನ್ನು ನೋಡಿ ನಾನು ಧನ್ಯನಾದೆ, ಕೃತಾರ್ಥನಾದೆ ಅಂತೇಳಿ ಹೇಳ್ತುಂಟೆ. ಆಮೇಲೆ ಪರಮಾತ್ಮ ಹೇಳಿದ, ಅರ್ಜುನ ಇಷ್ಟ ಅಲ್ಲಪ್ಪ, ನಿನ್ನಗೆ ನನ್ನ ಮೇಲೆ ಲೈಕ್ ಮಾಡ್ತೀನಿ, ನೀನು ನನ್ನ ಸ್ವರೂಪವೇ, ಭಿನ್ನನಲ್ಲೋ, ನೀನು ನನ್ನ ಸ್ವರೂಪವೇ ಅಂತ ತಿಳ್ಕೊಂಡ್ರೆ ಮುಂದೆ ಭಗವದ್ಗೀತೆಯಲ್ಲಿ ನೀನು ಹುಟ್ಟಿಲ್ಲ, ನಾನು ಹುಟ್ಟಿಲ್ಲ, ಅಜ ಅಮರ ಶಾಶ್ವತ, ನೀನು ಅಮರನಿದ್ದಿ, ಅಜ ಇದೆ, ಹುಟ್ಟು ಸಾವುಗಳ ವಿಲಕ್ಷಣವಾದ ಸ್ವರೂಪದಿಂದ ನೀನು ಹುಟ್ಕೊಂಡಿದ್ದೀಯೋ, ಪರಿಪೂರ್ಣ ಪರಬ್ರಹ್ಮ ಸ್ವರೂಪವೇ ನಾನು ಪರ. ನನ್ನ ನಿಜ ಸ್ವರೂಪವೇ ನಿನ್ನ ಸ್ವರೂಪ, ನಿನ್ನ ನನ್ನಲ್ಲಿ ಭಿನ್ನ ಇಲ್ಲ, ನಿನ್ನ ನನ್ನಲ್ಲಿ ಭಿನ್ನವಿಲ್ಲ, ನಾನೇ ನೀನು, ನೀನೇ ನಾನು ಅನ್ನುವ ಯಥಾರ್ಥ ಜ್ಞಾನವನ್ನು ಕೂಡ ಮಾಡಿಸ್ತಾರೆ. ಹೇಗೆ ಯಥಾ ನದ್ಯ ಸಂದಮಾನ ಸಮುದ್ರೇ ಅಸ್ತಂ ಗಚ್ಚಂತಿ ನಾಮ ರೂಪೇ ವಿಹಾಯ ತಥಾ ವಿದ್ವಾನ್ ನಾಮ ರೂಪಾನಿರುಕ್ತಃ ಪರಾತ್ಪರಂ ಪುರುಷಮುಪೈತಿ ದಿವ್ಯಂ ಅಂತೇಳಿ ಹೇಳ್ತದೆ ಶಾಸ್ತ್ರ ಹೇಳ್ತದೆ, ವೇದ ಹೇಳ್ತದೆ, ಕೃಷ್ಣ ಹೇಳ್ತಾನೆ. ಹೇಗೆ ನದಿಗಳೆಲ್ಲವೂ ಕೂಡ ಹರಿತಾ ಹರಿತಾ ಹೋಗಿ ಸಮುದ್ರಕ್ಕೆ ಸೇರಿ ಸಮುದ್ರವಾಗಿ ಬರ್ತಾವ. ನದಿ ನೀರು ನದಿ ಅಂತ ಕಾಣಿಸ್ಕೊಳ್ಳೋದಲ್ಲಿ ಗಂಗಾ ಇಲ್ಲ, ಯಮುನಾ ಇಲ್ಲ, ತುಂಗ ಇಲ್ಲ, ಸರಸ್ವತಿ ಇಲ್ಲ. ಎಲ್ಲ ನದಿಗಳು ಹೋಗಿ ಸಮುದ್ರ ಸೇರಿ ಆದ ಮೇಲೆ ಎಲ್ಲ ನಾಮ ರೂಪ ರುಚಿ ಎಲ್ಲ ಹೋಗ್ಬಿಡ್ತಾವ. ಸಮುದ್ರಕ್ಕೆ ಹೋಗಿ ಹೋಗಿ ಸೇರಿದಾಗ ನದಿ ಗಂಗಾ ಅಂತ ಹೆಸರಿಲ್ಲ, ಸರಸ್ವತಿ ಅಂತ ಇಲ್ಲ, ಯಮುನಾ ಇಲ್ಲ, ಕೃಷ್ಣ ಯಾವ ನದಿ ಹೆಸರನ್ನು ಇಲ್ಲ. ನದಿಯಲ್ಲಿ ಸಮುದ್ರ ಸೇರಿದಾಗ ಆ ನಾಮ ರೂಪಗಳು ಹೋಗ್ತಾವ. ಸಮುದ್ರ ಇದ್ದೇವ ಒಂದೇ ಹೋಗ್ತಾವ. ನಾಮರೂಪಾದಿ ಪರಾತ್ಪರಂ ಪರಬ್ರಹ್ಮ ಸ್ವರೂಪ ಅಂತ ಹೇಳ್ತೇವೆ ಅಂತ ಹೇಳಿದ್ರೆ ನಾಮರೂಪಾದಿ ಪರಾತ್ಪರಂ ಪೂರ್ಣಮೈ ದಿವ್ಯಂ ಅಂತ ಹೇಳಿ ವೇದ ಹೇಳ್ತದೆ. ನಾಮರೂಪಾದಿ ನಾಮ ರೂಪವನ್ನು ಕಳ್ಕೊಂಡ ಸದ್ಗುರುವಿನ ಕೃಪಾಕಟಾಕ್ಷ ದ್ವಾರ ಯಥಾರ್ಥ ಅಧ್ಯಾತ್ಮ ಜ್ಞಾನದ್ವಾರ ಪೂರ್ಣವಾದ ಪರಮಾತ್ಮನ ಅರು ನಮಗಾದ. ಆ ಪೂರ್ಣವಾದ ಪರಮಾತ್ಮನೇ ನನ್ನ ಹಿರಿಯ ಸ್ವರೂಪ. ಅಜ್ಞಾನದಿಂದ ನಾನು ಜೀವ ಬದ್ಧ ಅಂತ ತಿಳ್ಕೊಂಡಿದ್ದೇವೆ. ಗುರುವಿನ ಕೃಪಾ ಆಶೀರ್ವಾದದಿಂದ ಜೀವತ್ವ ಭಾವ ನಡೆದು, ಜೀವತ್ವ ಭಾವ ನಡೆದು ಪರಿಪೂರ್ಣತ್ವವನ್ನು ಉಪದೇಶ ಮಾಡಿ ನೀನು ಪರಿಪೂರ್ಣ ಪರಬ್ರಹ್ಮ ಇದ್ದಿ ಅನ್ನುವ ಗುರುವಿನ ಅನುಗ್ರಹ ದ್ವಾರ ಯಥಾರ್ಥ ಜ್ಞಾನ ಆದ ಮೇಲೆ ಜೀವೋ ಬ್ರಹ್ಮೈವ ನ ಪರ, ಜೀವನೇ ಪರಿಪೂರ್ಣ ಪರಬ್ರಹ್ಮ. ತಿಳುವಳಿಕೆ ಇಲ್ದಾಗ ಅಜ್ಞಾನದಲ್ಲಿ ನಾನು ಜೀವನ ಬದ್ಧನ ಅಜ್ಞಾನಿ ಅನ್ನುವ ಭಾವದಿಂದ ನಾವು ಕುಡ್ತೀವಿ. ಯಾವಾಗ ಗುರುವಿನ ಅಮೃತ ಉಪದೇಶ ದ್ವಾರ ಜೀವತ್ವ ಹೋಗಿ ಪರಿಪೂರ್ಣತ್ವ ಭಾವ, ಪರಿಪೂರ್ಣತ್ವ ಭಾವ ಬಂದಾಗ ಜೀವೋ ಬ್ರಹ್ಮೈವ ನ ಪರ, ಜೀವನೇ ಪರಿಪೂರ್ಣವಾದ ಪರಬ್ರಹ್ಮ, ಅವ ಭಿನ್ನನಲ್ಲ ಅನ್ನುವ ಜ್ಞಾನ ಗುರುವಿನ ಕೃಪಾ. ಸದ್ಗುರುವಿನಾಥರ ಕೃಪಾಶೀರ್ವಾದದಿಂದ ಬದ್ಧತ್ವ ಹೋಯಿತು, ಜೀವತ್ವ ಹೋಯಿತು, ಜೀವ ಭಾವ ಅಳಿತು, ಪೂರ್ಣ ಭಾವ ಬ್ರಹ್ಮಭಾವ ಅಂತ. ಬ್ರಹ್ಮಭಾವ ಪರಿಪೂರ್ಣ ಪರಮಾತ್ಮನ ಸ್ವರೂಪ. ದೇಹ ಅಲ್ಲ, ದೇಹವನ್ನು ಧಾರಣ ಮಾಡಿದ ಜೀವನ ಅಲ್ಲ. ಆ ಜೀವ ಅಜ್ಞಾನದಿಂದ ನಾನು ಬದ್ಧ ಅಂತ ತಿಳ್ಕೊಂಡಿದ್ದ, ನಾನು ಬದ್ಧ ಅಂತ ತಿಳ್ಕೊಂಡಿದ್ದ. ಯಾವಾಗ ಗುರುವಿನ ಅನುಗ್ರಹ ಆಯ್ತು, ನೀನು ಪರಿಪೂರ್ಣ ಪರಬ್ರಹ್ಮ ಸ್ವರೂಪ ಇದ್ದಿ ಅನ್ನುವ ಜ್ಞಾನೋದಯವಾಯಿತು. ಜ್ಞಾನೋದಯವಾದ ಕೂಡಲೇ ಪೂರ್ಣ ಪರಬ್ರಹ್ಮ ಸ್ವರೂಪವೇ ಆಗಿರ್ತದೆ, ಹೊರತಾಗಿ ಮತ್ತೊಂದಾಗುವುದಿಲ್ಲ. ಆದ್ದರಿಂದ ಇಲ್ಲಿ ಹೇಳ್ತಾರಲ್ಲ, ಪ್ರವೇಶಿಸುವಂತೆ ಪರಂತಪ, ಹೇ ಅರ್ಜುನ ನೀನು ಅದ ಆಗತ್ತೆ ಅಂತ. ಪ್ರವೇಶ ಹೋಗಿ ಸೇರುವಂತ ಅವನಾಗಿರ್ತಾನಂತ, ಪರಿಪೂರ್ಣ.
ಪರಬ್ರಹ್ಮ ಸ್ವರೂಪನೇ ಆಗ್ಬಿಡ್ತಾನವ. ಜೀವತ್ವ ಅಳದ ಮುಕ್ತನಾಗ್ತಾನೆ, ಬದ್ಧನಾಗ್ತಂತ ಬದ್ಧ ಕಳ್ಕೊತಾನೆ, ಪರಿಪೂರ್ಣವಾದಂತ ನನ್ನ ನಿಜ ಸ್ವರೂಪ ಅಂತ ತಿಳ್ಕೊಳ್ತಾನೆ. ಆದ್ರೆ ಅಂತ ಸ್ಥಿತಿಯಲ್ಲಿ ಇರ್ತಕ್ಕಂಥವ ಕೇವಲ ಆನಂದ, ಅವನಿಗೆ ಯಾವ ಉಪಾಧಿಗಳಿಲ್ಲ. ಉಪಾಧಿ ರಹಿತನಾಗಿ ನಿರುಪಾಧಿಕನಾಗಿ, ನಿರುಪಾಧಿಕನಾದಂಥ ಪೂರ್ಣವಾದ ಪರಬ್ರಹ್ಮ ಸ್ವರೂಪವೇ ತಾನು ತಿಳ್ಕೊಂಡ ಆನಂದದಲ್ಲೇ ನಿಲ್ತಾನೆ. ಅದಕ್ಕೆ ಪ್ರವೇಶ ಪರಂತಪ, ಆ ಪೂರ್ಣವಾದ ಪರಬ್ರಹ್ಮವೇ ನೀನಾಗ್ತತಿ, ನನ್ನೊಳಗೆ ನನ್ನ ಸ್ವರೂಪನೇ ಆಗ್ತದೆ, ನನ್ನೊಳಗೆ ನನ್ನ ನಿಜ ಸ್ವರೂಪನೇ ನನ್ನ ನಿಜ. ನೀನೇ ಬೇರೆಲ್ಲ, ನಾನು ಬೇರೆಲ್ಲ. ತ್ವಮೇವಾಹಂ ತ್ವಮೇವಾಹಂ, ನೀನೇ ನಾನು, ನೀನೇ ನಾನು, ನಾನೇ ನೀನು, ನೀನೇ ನಾನು, ತ್ವಂ ಅಹಂ, ನೀನು ನಾನು ಅನ್ನೋ ಭೇದ ಕೇವಲ ಆನಂದ. ಹೇಗೆ ಈಗ ಆಕಾಶ ಇದೆ, ಮಠ ಇಲ್ಲ, ಈ ಮಠದ ಆಕಾಶ ಇತ್ತು, ನಾವೆಲ್ಲ ಕೂತಿದ್ರೆ ಆಕಾಶ ಕುಂತಿದ್ದೆ, ಆಕಾಶ ಕುಂತಿದ್ರೆ ಕೇಳ್ತೀರಿ ಮಠ ಆಕಾಶ ಅಂತಂತೆ. ಇದಕ್ಕೆ ಮಠ ಆಕಾಶ, ಮಠ ಇದ್ದಾಗ ಮಹಾಕಾಶ. ಈ ಮಠದ ಉಪಾಧಿಯಿಂದ ಮಠಾಕಾಶ ಆಯಿತು. ಈ ಬಿಲ್ಡಿಂಗ್ ಇದೆಲ್ಲ ಬಿಲ್ಡಿಂಗಿನ ಉಪಾಧಿಯಿಂದ ಮಠಾಕಾಶ ಆಯ್ತು. ನಾವು ಮಠಾಕಾಶ ಅಂತೀವಿ. ಬಿಲ್ಡಿಂಗ್ ಇದ್ದಾಗ ಮಹಾಕಾಶ, ಇದೇ ಆಕಾಶ ಮಹಾಕಾಶ. ಉಪಾಧಿ ಹೋಯ್ತಷ್ಟೇ, ಉಪಾಧಿ ಕಳ್ಕೊಂಡ ಮಹಾಕಾಶ ಸ್ವರೂಪವೇ ಆಗುತ್ತೆ. ಹಾಗೆ ಈ ನಮ್ಮೊಳಗಿರುವಂತಹ ಜೀವಾತ್ಮ ಈ ದೇಹದ ಉಪಾಧಿ ಮೂಲಕವಾಗಿ ಜೀವಾತ್ಮ ಅಂತ ಇದು ಉಪಾಧಿ ದೇಹ ಉಪಾಧಿ ಮಾಡಿಕೊಂಡ ದೇಹವೇ ನಾನು, ದೇಹವೇ ನಾನು ಅಂತ ತಿಳ್ಕೊಂಡಿರ್ತಿದ್ದೀವಲ್ಲ, ಈ ದೇಹದ ಭಾವವನ್ನು ಹೇಳುತ್ತೆ. ಹಿಂದೆ ಮನಬುದ್ಧ್ಯಾದಿಗಳೇ ಸಾಕ್ಷಾತ್ ಚಿನ್ಮಾತ್ರ ಸ್ವರೂಪವೇ ನೀನು ಅಂತ ಸದ್ಗುರು ಹೇಳಿದಾಗ ಆ ಜ್ಞಾನೋದಯ ನಮಗಾಯ್ತಂದ್ರೆ ಈ ದೇಹದ ಉಪಾಧಿ ಕಳ್ಕೊತಂದ್ರೆ ದೇಹದಲ್ಲಿ ಅಹಂ ಮಮ ಅಂತ ಕಳ್ಕೊತಾರೆ, ದುಃಖ ಆಗುತ್ತೆ. ಅದಕ್ಕೆ ಅಹಂ ಮಮ, ಇದು ನಾನು ನಂದು, ನಾನು ನಂದು ಅಂತ. ಯಾವಾಗ ನಾನು ನಂದು ಅನ್ನೋದು ಹೋದ್ಮೇಲೆ ಪೂರ್ಣ ಪರಬ್ರಹ್ಮ. ನಾನು ನಂದನೇ ದುಃಖ ಕಾರಣ, ಜನ್ಮಕ್ಕೆ ಕಾರಣ, ಹುಟ್ಟು ಸಾವುಗಳಿಗೆ ಕಾರಣವಾದದ್ದು ಯಾವುದಂದ್ರೆ ಅಹಂ ಮಮ, ನಾನು ನಂದು. ಈ ನಾನು ನಂದು ಅನ್ನುವುದೇ ದುಃಖ ಕಾರಣ ಆಗ್ತದೆ. ಈ ಅಹಂ ಮಮ ಅನ್ನೋದು ಕೇವಲ ಪೂರ್ಣ ಪರಮಾತ್ಮ, ಪರಮಾತ್ಮ ಅರ್ಥ ಇನ್ನೊಂದಿಲ್ಲ ಅನ್ನುವ ಜ್ಞಾನ ಆಗುತ್ತೆ. ಆ ಜ್ಞಾನ ಆಗ್ತದೆ ಹೇಗೆ? ಎಲ್ಲ ಕಡೆ ಪರಮಾತ್ಮ ಇದ್ದಾನೆ, ಅವನ ನಾನೇ ಎಲ್ಲ ಕಡೆ ಇರ್ತಾನೆ, ಎಲ್ಲರಲ್ಲೂ ನಾನೇ ಇದ್ದೀನಿ ಅನ್ನುವ ಜ್ಞಾನೋದಯವಾಯ್ತಂದ್ರೆ ಅದು ಪೂರ್ಣವಾದ ಜ್ಞಾನ ಇರ್ತದೆ. ಅಂತ ಜ್ಞಾನವನ್ನು ಪಡ್ಕೊಂಡಾಗ ಪ್ರವೇಶಿಸುವಂತ ಪೂರ್ಣವಾದ ಪರಬ್ರಹ್ಮ ಸ್ವರೂಪನಾಗಿ ಬರ್ತಾನೆ ಅನ್ನುವ ವಿಷಯವನ್ನು ಬಹಳ ಸುಂದರವಾಗಿ ಭಗವದ್ಗೀತೆಯಲ್ಲಿ ತಿಳಿಸಿದ್ದಾನೆ. ಭಗವಂತನು ಅರ್ಜುನ ಚಿಂತೆ ಮಾಡಿಕೊಂಡು ನಮ್ಮೆಲ್ಲರಿಗೂ ಆ ಬ್ರಹ್ಮಜ್ಞಾನದ ದಾರಿಯನ್ನು ತೋರಿಸಿ, ಆ ಬ್ರಹ್ಮ ಸ್ವರೂಪದ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರವನ್ನು ನಾವೆಲ್ಲರೂ ಗುರುಗಳ ಮುಖಾಂತರ ಪಡೆದುಕೊಂಡು ನಿತ್ಯ ಸುಖಿಗಳಾಗೋಣ, ಅಂತ ಪೂರ್ಣ ಜ್ಞಾನವನ್ನು ಪಡ್ಕೊಂಡು ಮುಕ್ತರಾಗೋಣ, ಧನ್ಯರಾಗೋಣ. ಅಂತ ಸುದ್ದಿಯನ್ನು ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತು ನಾವು ಮತ್ತೊಮ್ಮೆ ಎಲ್ಲರೂ ಆ ಪರಬ್ರಹ್ಮ ಸ್ವರೂಪ ಅನ್ನುವ ಓಂಕಾರವನ್ನು ಹೇಳಿ ಧ್ಯಾನ ಮಾಡ್ಬೋದು. ಓ
सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।